ಕೃಷ್ಣನ ಪ್ರೀತಿಗೆ ಪರವಶವಾಯಿತು ಸಂತಸ ತುಂಬಿದ ಗೋಕುಲ.
ಶ್ರೀ ಶಾರದೆ ವರಪಾನಿಯೇ, ಶ್ರೀ ಶಾರದೆ ವರಪಾನಿಯೇ, ವಿದ್ಯಾದೇವತೆ ನೀ ತಾಯಿಯೇ.
ದೀಪವು ಬೆಳಗಿದೆ ಸುಂದರ ಸಮಯದಿ, ಗಂಟೆಯು ಮೊಳಗಿದೆ ನಾದದ ಗುಂಗರಿ. ದೀಪವು ಬೆಳಗಿದೆ ಸುಂದರ ಸಮಯದಿ, ಗಂಟೆಯು ಮೊಳಗಿದೆ ನಾದದ ಗುಂಗರೆ, ಹರನನು ಸ್ಮರಿಸುತ್ತ ಹರಿಯನು ಸ್ಮರಿಸುತ್ತ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ. ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ.
ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ.
ಕೂಡಲ ಸಂಗನ ಶರಣರ ಅನುಭಾವದಿಂದ,
ಕೂಡಲ ಸಂಗನ ಶರಣರ ಅನುಭವದಿಂದ
ಎನ್ನ ಭವದ ಕೇಡು ನೋಡಯ್ಯ.
ಪೂರ್ವಿ ಶೆಟ್ಟಿ ತನ್ನ ಚಿಕ್ಕ ವಯಸ್ಸಿನಲ್ಲೇ ಸಮಾಜಕ್ಕೆ ಒಂದು ಸಂದೇಶ ನೀಡಿದಳ. ಬಿಜಿ ಲೈಫ್ ಅನ್ನೋ ಸಿನಿಮಾ, ಮಿನಿ ಫಿಲಮ್ ದಯವಿಟ್ಟು ಎಲ್ಲರೂ ನೋಡ್ಬೇಕಂತ ವಿನಂತಿ ಮಾಡ್ತಾ ಇದ್ದೇನೆ. ಪ್ರತಿ ವರ್ಷ ನಾವು Gokak ಮತ್ತು ಮೂಡಲಗಿ ತಾಲೂಕಿಗೆ ಸೀಮಿತವಾಗಿ SSLC ಮತ್ತು PUC ಮಕ್ಕಳಿಗೆ 90 ಮತ್ತು ಹೆಚ್ಚಿನ ಅಂಕ ಪಡೆದ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡ್ತಾ ಬಂದಿದ್ವಿ. ಈ ವರ್ಷ ನಮ್ಮ ಅಧ್ಯಕ್ಷರು ಬಹಳ ಮುತುವರ್ಜಿ ವಹಿಸಿ ಅವರ ಒಂದು ತಂಡ ಇದೆ, ಒಂದು 30 ಅಧಿಕಾರಿಗಳು, ನೌಕರರು ಮತ್ತು ವ್ಯಾಪಾರಸ್ಥರು, ವಕೀಲರಿರ್ಬೋದು, ವೃತ್ತಿಪರರು, ಡಾಕ್ಟರ್ಸ್, ಇಂಜಿನಿಯರ್ಸ್, ಎಲ್ಲ ಇಲಾಖೆದವರು, ಎಲ್ಲ ವೃತ್ತಿಪರರು ನಮ್ಮ ಸಂಸ್ಥೆಯಲ್ಲಿದ್ದಾರೆ. ಅವರೆಲ್ಲರೂ ಹೇಳಿದರು, ಇಲ್ಲ ಈ ಭಾರಿ ಬರೀ ನಾವು Gokak ಮತ್ತು ಮೂಡಲಗಿ ಅಷ್ಟೇ ಮಾಡೋದು ಬೇಡ, ಇದನ್ನು ನಾವು ಬೆಳಗಾಂ ಜಿಲ್ಲೆಗೆ, ಶೈಕ್ಷಣಿಕ ಜಿಲ್ಲೆಗೆ ಮತ್ತು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಗೆ ನಾವು ಕರೆ ಕೊಡೋಣ ಅಂತ ಹೇಳಿದ್ರು. ಯಾಕಪ್ಪ ಅಂತಂದರೆ ಲಾಸ್ಟ್ ಟೈಮ್ ಇಲ್ಲೇ ನಮ್ಮಲ್ಲಿ ಕಪ್ಪಲಗುದ್ದಿ ಅಂತ ವಿಲೇಜ್ ಬರ್ತೈತೆ ರೀ. ಮೂಡಲಗಿ ಹಳ್ಳೂರು ತನಕ ವಿದ್ಯಾರ್ಥಿಗಳಿದ್ದಾರೆ. ಕಪ್ಪಲಗುದ್ದಿ ವಿಲೇಜ್ ಅಲ್ಲೇ 2 ಕಿಲೋಮೀಟ್ರ್ ಅದ. ನಾನು 99 ಮಾಡಿದ್ದೀನಿ ರೀ, 98 ಮಾಡಿದ್ದೀನಿ, ನನಗೆ ಯಾರೂ ಸನ್ಮಾನ ಮಾಡ್ತಾ ಇಲ್ಲ ಅಂತ ಫೋನ್ ಬಂತು. ಈ ಕಡೆ ಭಾಗದಿಂದ ಇಲ್ಲೇ ನಮಗೆ ಕಾಗವಾಡದಿಂದ ಫೋನ್ ಬರ್ತಿತ್ತು, ಇಲ್ಲೇ ಪಕ್ಕಕ್ಕೆ ಪಾಶ್ಚಾಪುರದಿಂದ ಫೋನ್ ಬರ್ತಿತ್ತು. ನಮ್ಗೆ ಅನಿವಾರ್ಯತೆ, ನಾವು ಎರಡೇ ಶೈಕ್ಷಣಿಕ ತಾಲೂಕುಗಳಿಗೆ ಮಾಡ್ತಾ ಇದ್ದೀವಿ. ಅದಕ್ಕೆ ಒಂದು ವಿಚಾರ ಮಾಡಿದ್ರು ನಮ್ಮ ಅಧ್ಯಕ್ಷರು, ಬಹಳ ಮಹಿಳಾ ಅಧ್ಯಕ್ಷರು ಮತ್ತು ನಮ್ಮ ಸುಮನ್ ಜಾಧವ್ ಸರ್, ಕಿತ್ತೂರು ಮೇಡಮ್ ಅವರು, ಇಲ್ಲ ಇದನ್ನು ನಾವು Belagavi ಗೆ ವಿಸ್ತರಣೆ ಮಾಡೋಣ ಅಂತ ಹೇಳಿ ಮಾಡಿದರು. ಬಹಳ ಖುಷಿ ಏನಂತಂದ್ರೆ ಗಡಿ ಭಾಗದಿಂದ ಮೂಲೆ ಮೂಲೆಗಳಿಂದ ಇನ್ನೂ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ನಿಮಗೆಲ್ರಿಗೂ ಸನ್ಮಾನ ಮಾಡಲಿಕ್ಕೆ ನಮಗೂ ಸಹಿತ ತುಂಬ ಖುಷಿ ಅನ್ನಿಸ್ತಾ ಇದೆ. ಉದ್ದೇಶ ಇಷ್ಟೇ, ನಮ್ಮ JC ಸಂಸ್ಥೆ ಇದೊಂದು ಅಂತಾರಾಷ್ಟ್ರೀಯ ಸಂಸ್ಥೆ. ಸುಮಾರು ಅಂತಾರಾಷ್ಟ್ರೀಯ ಸಂಸ್ಥೆಗಳಲ್ಲಿ ಮುಖ್ಯವಾಗಿ ಕೆಲಸ ಮಾಡುತ್ತಿರುವಂಥ JCI ಸಂಸ್ಥೆ ರೋಟರಿ ಮತ್ತು ಲಯನ್ಸ್ ಅಂತ ಹೇಳ್ತೀವಿ. ಇನ್ನುಳಿದಂಗೆ ಪ್ರಾದೇಶಿಕವಾರು ಸಂಘಟನಾ ಸಂಸ್ಥೆಗಳು ಹಲವಾರು ಸಮಾಜ ಸೇವಾ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹಲವಾರು ಪೂಜ್ಯರು, ಮಠಾಧೀಶರು ಸಹಿತ ಕೆಲಸ ಮಾಡ್ತಾ ಇದ್ದಾರೆ. ಜಾತ್ಯತೀತವಾಗಿ ಎಲ್ಲ ಶಿಕ್ಷಣ ಸಂಸ್ಥೆಯ ಮಕ್ಕಳಲ್ಲಿ 90 ಮತ್ತು ಅದಕ್ಕಿಂತ ಹೆಚ್ಚು ಅಂಕ ಪಡೆದಂಥ ಮಕ್ಕಳಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಹಮ್ಮಿಕೊಂಡ್ವಿ. ಖುಷಿ ಅನ್ನಿಸ್ತಾ ಇದೆ. ಇವತ್ತಿನ ದಿವಸ 5ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ್ದೀವಿ. ಜಿಲ್ಲಾ ಮಟ್ಟದಲ್ಲಿ ನಾವು ಕಾಲಿಟ್ಟಿದ್ದೀವಿ ಅಂತ ಕಾರಣ ನಮ್ಮ ಎಲ್ಲ ಸಂಸ್ಥೆಯ ಸಂಘಟನೆಯ ಸದಸ್ಯರು 30 ಜನ ಕುಟುಂಬದವರು ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರು.
ನಾನು ವಿಶೇಷವಾಗಿ ನಮಸ್ಕಾರ ತಿಳಿಸೋದು JCI ಸಂಸ್ಥೆಗೆ. ನಮ್ಮೆಲ್ಲರನ್ನೂ ಸೇರಿಸಲಿಕ್ಕೆ ಕಾರಣ ಆದಂಥ ಒಂದು ದೊಡ್ಡ ಸಿಮೆಂಟ್ ಅಂತ ಕರೀಲಿಕ್ಕೆ ಇಚ್ಛೆ ಪಡ್ತೇನೆ. ಜಾಯಿಂಟಿಂಗ್ ಯೂನಿಟ್ ಅಂದರೆ ಡಿಫ್ರೆಂಟ್ ಯೂನಿಟ್ಸ್ ಜಾಯಿಂಟ್ ಆಗ್ಬೇಕಾದ್ರೆ there is a need of a cement. ಇಂಥ ದೊಡ್ಡ ಕೆಲಸ ಮಾಡಿದಂಥ JCI ಸಂಸ್ಥೆ ಎಲ್ಲ ಪದಾಧಿಕಾರಿಗಳಿಗೆ, ಇದರಲ್ಲಿ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಯಾರು ಸಹಾಯ ಮಾಡ್ಯಾರೋ ಅವರೆಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೊಂದು ನಮಸ್ಕಾರ ತಿಳಿಸ್ತೇನೆ, JCI ಹಿಂದಿರ್ತಕ್ಕಂಥ ಸಪೋರ್ಟಿವ್ ಸ್ಟ್ರೆಂತ್ ಏನೈತಲ್ಲ, ಇದೆಲ್ಲ ಏನು ಪ್ರೊವಿಷನ್ ಮಾಡ್ಬೇಕಾಯ್ತಿ ಬಂದವರಿಗೆ ಹೋದವರಿಗೆ, ಅಂಥವ್ರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಅವರಿಗೂ ಕೂಡ ಅಪ್ರತ್ಯಕ್ಷವಾಗಿ ನಮ್ಗೆ ಕಾಣದೇ ಇದ್ದರೂ ಕೂಡ ಈ ಕಾರ್ಯಕ್ರಮಕ್ಕೆ ನೆರವಾದಂಥ ಆ ಕೈ ಮತ್ತು ಮನಸ್ಸುಗಳಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸ್ತೇನೆ. ಇವತ್ತು ನಾನು ಇಂಗ್ಲೀಷ್ನಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡ್ತೇನೆ. All brilliance of Belgaum and Chikkodi districts are brought here. All brilliance of Belgaum district and Chikkodi districts are brought here. ಆಯಿತು, ನಮ್ಮನ್ನು ಇಲ್ಲಿ ಬರ್ಲಿಕ್ಕೆ ಹೇಳಿದರು, ನಾವು ಆಹ್ವಾನಿತರಾದೀವಿ, ಬಂದೀವಿ, ಕೂತ್ಕೊಂಡಿವಿ. There should have a change in mind.
ನಾವಿಲ್ಲಿ ಬಂದಾಗ ಮತ್ತು ಹೋಗುವಾಗ, ತಾತ್ವಿಕವಾಗಿ ಮಾತಾಡೋದಾದರೆ ನಾವು ಬರುವಾಗ ಮತ್ತು ಹೋಗುವಾಗ, ಬರುವಾಗ ಏನು ಉದ್ದೇಶ ಸಮೇತ ನಾವು ಬರ್ತೀವೋ, ಹೋಗುವಾಗ ಉದ್ದೇಶದ ಈಡೇರಿಕೆ ಸಮೇತ ನಾವು ಹೋಗಬೇಕಾಗ್ತದೆ. Every departure should have a meaning, should have a great outlook. There should be change in the outlook. ಈ ವೇದಿಕೆ ಮೇಲೆ ತಾವು ಬಂದು ವೇದಿಕೆ ಗೌರವಿಸ್ಕೊಲ್ಪಟ್ಟು ವೇದಿಕೆ ಕೆಳಗೆ ಹೋಗಿ ನಮ್ಮನ್ನು ಗೌರವಿಸಿದರನ್ನುವಂಥ ಒಂದೇ ಒಂದು ಭಾವನೆಯನ್ನು ತಂದುಕೊಳ್ಳೋದು ಒಂದು, ನಮ್ಮನ್ನು ಗೌರವಿಸಿದ ನಂತರ ನನ್ನ ವ್ಯಕ್ತಿತ್ವದಲ್ಲಿ ಬದಲಾವಣೆಯನ್ನು ತಂದುಕೊಳ್ಳೋದು ಎರಡನೇದು.
Gokak ನಾಡಿನಲ್ಲಿ ಬಹಳ ಅದ್ಭುತವಾಗಿರುವಂಥ ಒಂದು ಕಾರ್ಯಕ್ರಮ, ವಿಶೇಷವಾಗಿರುವಂಥ ಒಂದು ಕಾರ್ಯಕ್ರಮ, ವೈಶಿಷ್ಟ್ಯಪೂರ್ಣವಾಗಿರುವಂಥ ಒಂದು ಕಾರ್ಯಕ್ರಮ. ಈ ನಾಡಿನ ಮಕ್ಕಳ ಶಬಾಷ್ಗಿರಿಯನ್ನು ಕೊಡಲಿಕ್ಕೆ ಮುಂದಿನ ದಿನಮಾನದಲ್ಲಿ ಅವರೆಲ್ಲ ಅದ್ಭುತವಾಗಿರುವಂಥ ಬದುಕನ್ನು ಕಟ್ಕೊಳ್ಬೇಕು. ಆ ಮಕ್ಕಳನ್ನೆಲ್ಲ ಒಂದು ಕಡೆ ಸೇರಿಸುವುದರ ಮೂಲಕ ಪೂಜ್ಯರ ಸಮ್ಮುಖದಲ್ಲಿ ಅವರೆಲ್ಲರಿಗೂ ಪ್ರೋತ್ಸಾಹ ನೀಡಿ ನಾಳಿನ ದಿನಮಾನದಲ್ಲಿ ನಾವೆಲ್ಲ ಅವರನ್ನೆಲ್ಲ ಉತ್ತುಂಗದ ಸ್ಥಿತಿಯಲ್ಲಿ ನೋಡಬೇಕು ಅನ್ನುವಂಥ ಮಹದಾಶೆಯಿಂದ JCI ಸಂಸ್ಥೆ ಇದ್ದಿದ್ದು ಇವತ್ತಿನ ದಿವಸ ಪ್ರತಿಭಾ ಪುರಸ್ಕಾರ ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇಂಥ ಅರ್ಥಪೂರ್ಣವಾಗಿರುವಂಥ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂಥ ಪರಮ ಪೂಜ್ಯ ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರಿಗೆ ಅನಂತ ನಮನಗಳನ್ನು ಸಲ್ಲಿಸ್ತೇನೆ. ಭಾಳ ವಿಶೇಷವಾಗಿರುವಂಥ ಕಾರ್ಯಕ್ರಮ ಅಂತ ಹೇಳಿದೆ ನಾನು. ಭಾಳ ಖುಷಿ ಅನ್ನಿಸ್ತದೆ. ನಮಗೆಲ್ಲ ಶಭಾಷ್ಗಿರಿ ಕೊಡುವಂಥ ಒಂದು ಕಾರ್ಯಕ್ರಮ, ಬೆನ್ನು ತಟ್ಟುವಂಥ ಒಂದು ಕಾರ್ಯಕ್ರಮ. ಮುಂದಿನ ದಿನಮಾನದಲ್ಲಿ ಈ ಮಕ್ಕಳೆಲ್ಲ ಉಜ್ವಲವಾಗಿರುವಂಥ ಶೈಕ್ಷಣಿಕ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು, ಸಮುದಾಯ ಗೌರವಿಸುವಂಥ ನಿಟ್ಟಿನಲ್ಲಿ ಅವರೆಲ್ಲ ಬೆಳಿಬೇಕು ಅನ್ನುವಂಥ ಕಾರಣಕ್ಕಾಗಿ ನಿಮ್ಮನ್ನೆಲ್ಲ ಬೆನ್ನು ತಡ್ತಾ ಇದ್ದಾರೆ JCI ಸಂಸ್ಥೆಯವರು. ಅವರು ಪ್ರಾರ್ಥನೆ ಮಾಡುವಂಥ ಸಂದರ್ಭದಲ್ಲಿ Vishnu Latur ಸರ್ ಕೊನೆಗೆ ಹೇಳ್ತಾ ಇದ್ರು, ಉತ್ಕೃಷ್ಟವಾಗಿರುವಂಥ ಸಂಪನ್ಮೂಲ, ಮಾನವ ಸಂಪನ್ಮೂಲ. ಕೆಲವೊಂದಷ್ಟು ಸಂದರ್ಭದಲ್ಲಿ ಹಿರಿಯರು ಹೇಳಿದ್ದನ್ನು ಕೇಳಿದ್ದೀವಿ, ಮಕ್ಕಳಿಗೆ ಆಸ್ತಿ ಮಾಡಬೇಡ್ರಿ, ಮಕ್ಕಳನ್ನೇ ಆಸ್ತಿ ಮಾಡ್ರಿ ಅಂತ ತಿಳ್ಕೊಂಡು ಭಾಳಷ್ಟು ಸಂದರ್ಭದಲ್ಲಿ ಭಾಳಷ್ಟು ಜನ ಉಲ್ಲೇಖನ ಮಾಡ್ತಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿವಸ ನಮ್ಮ ಎದುರುಗಡೆ ನಮ್ಮ ನಾಡಿನ ಆಸ್ತಿಯಾಗಿರುವಂಥ ಮಕ್ಕಳು ಕುಂತಿದ್ದೀರಿ ನೀವೆಲ್ಲ. ಒಂದೊಂದು ಸಲ ಅನ್ನಿಸ್ತದ, SSLC, PUC, SSLC pass ಆದ್ರೆ ಮುಗೀತು, PUC pass ಆದ್ರೆ ಮುಗೀತು ಅಂತ ತಿಳ್ಕೊಂಡು ಭಾಳಷ್ಟು ಜನ ನಾವು ಅಂದ್ಕೊಳ್ತಿರ್ತೀವಿ. ಪಾಸ್ ಆಗೋದು ಅಷ್ಟೇ ಕಠಿಣದ ಸರ್. ಮೊನ್ನೆ ಅಜಿತ್ ಸರ್ಗೆ ಹೇಳಕ್ಕೆ ಇಷ್ಟಪಡ್ತೇನೆ ಸರ್, ಮೊನ್ನೆ ವಾಟ್ಸಪ್ದಲ್ಲಿ ಒಂದು ಸಂದೇಶ ಓದಿ ಸರ್. ಬಿಹಾರ್ ರಾಜ್ಯದೊಳಗಡೆ ಒಂದು ಘಟನೆ ನಡೀತು. ಇತ್ತೀಚೆಗೆ ನಮ್ಮ ಫಲಿತಾಂಶ ಪ್ರಕಟಗೊಂಡ ನಂತರ ಅವ್ರ ಫಲಿತಾಂಶ ಪ್ರಕಟಗೊಂಡಿತ್ತು. ಆ SLC ಪರೀಕ್ಷೆಯಲ್ಲಿ ಒಂದು ಮಗು 35% 40 ಅಂಕಗಳನ್ನು ಗಳಿಸ್ಯದ.
ಅವರಪ್ಪ, ಅವ್ರ ಊರವರು ಅದ್ದೂರಿಯಾಗಿ ಮೆರವಣಿಗೆ ಮಾಡಿದರು. DJ ಅಂತಿರಲ್ಲ ನೀವೆಲ್ಲ, DJ ಹೆಚ್ಚು ಮೆರವಣಿಗೆ ಮಾಡಿದರು. ಕಳೆದೆರಡು ವರ್ಷಗಳ ಹಿಂದೆ ಗುಲ್ಬರ್ಗಾ ವಿಭಾಗದಲ್ಲಿ ಒಂದು ಮಗುವನ್ನು ಅಪ್ಪ ಕರೆದುಕೊಂಡು ಬರ್ತಾನೆ. ಫಲಿತಾಂಶ ನೋಡಿರುವಂಥ ಮಗುವನ್ನು ಅಪ್ಪ ಕರೆದುಕೊಂಡು ಬರ್ಬೇಕಾಗ್ತಾನೆ. ಬ್ಯಾಂಡ್ ಬಾಜೆ ಹಚ್ಚಿ ಚೂರುಮಾರಿ ಹಾರಿಸ್ತಾ ಹೂ ಹಾರಿಸ್ತಾ ಕರ್ಕೊಂಬಂದ. ಅಪ್ಪನ ಸಂತಸ ಇಮ್ಮಡಿಯಾಗಿತ್ತು. ಯಾಕಂದ್ರೆ ಅವ್ರ ಕುಟುಂಬದೊಳಗಡೆ SSLC ಮುಗಿಸಿದವನು ಅವನೇ ಫಸ್ಟ್ ಆಗಿದ್ದ.
ಅಂತ ಹೇಳಿ ಜೂನಿಯರ್ ಜೆರ್ಸಿ ಘಟಕ ಅಂತ ನಾವು ಮಾಡಿದ್ವಿ. 14 ವರ್ಷದ ಮಕ್ಕಳಿಗೂ ಸಹಿತ ನಾವು ವೇದಿಕೆಯನ್ನು ಕಲ್ಪಿಸಿಕೊಡ್ತಾ ಇದ್ವಿ. ಉದಾಹರಣೆ ನೋಡ್ತಿರ್ಬೋದು, ಆ ಕುಮಾರಿ ಇಲ್ಲಿ ಅಧ್ಯಕ್ಷ ಅಂತ ಕುಂತಿದ್ದಾಳೆ, ನಿಮ್ಗೆ ಗೊತ್ತಿರಲಿ, ಅವಳು ಅಧ್ಯಕ್ಷ ನಮ್ಮ ಸಂಸ್ಥೆಗೆ. ಇನ್ನೇ ಪೇರೆಂಟ್ ಬಾಡಿ ಬೇರೆ ಇರ್ತದ. ಇಷ್ಟೇ ಮುಂದೆ ಇವರು ನಾಯಕತ್ವ ಗುಣ ಬೆಳೆಯಲಿ ಅಂತ ಹೇಳಿ ನಾವು ನಿಮ್ಮನ್ನೆಲ್ಲ ಕರೆದಾಗ ಎಲ್ಲ ಇಲಾಖೆಗೆ ನಾವು ಯಾಕೆ ಸೇರಿಸ್ತೀವಪ್ಪ ಅಂತಂದ್ರೆ ನೋಡಿ, ಇಲ್ಲಿ ಅರಣ್ಯ ಅಧಿಕಾರಿಗಳು ಬಂದಿದ್ದಾರೆ, DUDC engineer ಬಂದಿದ್ದಾರೆ, ಡಾಕ್ಟರ್ಸ್ ಬಂದಿದ್ದಾರೆ, ತಹಸೀಲ್ದಾರ್ ಸರ್ ಇದ್ದಾರೆ, ನಮ್ಮ ಇಂಜಿನಿಯರ್ ಜಿಲ್ಲಾ ಪಂಚಾಯತಿ ಇಂಜಿನಿಯರ್ ಪೂಜ್ಯರಿದ್ದಾರೆ, ರಾಜಕಾರಣಿಗಳು ಸಹಿತ ಬರ್ತಾ ಇದ್ದಾರೆ, ಮಹಿಳಾ ಮುಖಂಡರಿದ್ದಾರೆ, ಸಮಾಜ ಸೇವಕರಿದ್ದಾರೆ, ಪೊಲೀಸ್ ಇಲಾಖೆಯವರು ಬರ್ತಾ ಇದ್ದಾರೆ. ಒಂದು ಜಾಥಾ ನಡೆದಿದೆ, ಹಿಂಗಾಗಿ ಅವರು ಬಂದಿಲ್ಲ. ಎಲ್ಲ ಇಲಾಖೆಯನ್ನು ಸೇರಿಸೋದು ಇಷ್ಟೇ ಕಾರಣ ಅಂತಂದರೆ, ನಾವು ಪೂಜ್ಯರಿಗೆ ಹಲವಾರು ಬಾರಿ ಹೇಳ್ತೀವಿ, ನಮ್ಮ ಮಕ್ಕಳು ತಮ್ಮ ಆಶೀರ್ವಾದದಿಂದ ಅವರು ಉನ್ನತ ಮಟ್ಟದ ಅಧಿಕಾರಿಗಳಾಗಲಿ, ಅವರ ಅಧಿಕಾರಿಗಳಾಗಿ ಅವರು ಸಹಿತ ಸಮಾಜಕ್ಕೆ ಒಂದು 10 ರೂಪಾಯಿ ಕೊಡುವಂಥ ಶಕ್ತಿ ಬಂದರೆ ನಮ್ಮ ಸೇವೆ ಸಾರ್ಥಕತೆ ಆಗ್ತದೆ ಅನ್ನೋ ಉದ್ದೇಶದಿಂದ ಈ ಎಲ್ಲ ಅಧಿಕಾರಿಗಳಿಗೆ ನಾವು ಕೈ ಮುಗಿದು ಸರ್ ಬನ್ನಿ, ನಿಮ್ಮ ಆಶೀರ್ವಾದ ನುಡಿಗಳನ್ನು ತಿಳಿಸಿ ಅಂತ ಹೇಳ್ತಾ ಇದ್ದೀವಿ
ಎಲ್ಲ ವಿದ್ಯಾರ್ಥಿ ಮಿತ್ರರಲ್ಲಿ ನನ್ನದೊಂದು ಕಳಕಳಿಯ ವಿನಂತಿ ಏನಂತಂದರೆ, ತಾವು ಈಗ ಒಂದು ಮೆಟ್ಟಿಲನ್ನು ಏರಿದಿರಿ, ಯಶಸ್ವಿಯಾಗಿ ಏರಿದಿರಿ. ಇನ್ನೂ ನಿಮಗೆ ಹಲವಾರು ಮೆಟ್ಟಿಲುಗಳು ಈ ನಿಮ್ಮ ಜೀವನದಲ್ಲಿ ಬರ್ತವೆ. ಇದು ಭದ್ರ ಬುನಾದಿ ಆಗಿರ್ತದೆ. ಈ ಪ್ರತಿಯೊಂದು ಮೆಟ್ಟಿಲನ್ನು ಅತ್ಯಂತ ಆತ್ಮವಿಶ್ವಾಸದಿಂದ ನೀವು ಹಾಗೆ ಏರ್ತಾ ಏರ್ತಾ ಉತ್ತುಂಗದ ಸ್ಥಾನವನ್ನು ಪಡಿಬೇಕು. ಅದೇ ರೀತಿಯಾಗಿ ನಾವು ಸಮಾಜಕ್ಕೆ ಕೂಡ ಬಹಳ ಋಣಿಯಾಗಿರಬೇಕು. ನಮ್ಮಲ್ಲಿ ನೀವು ಇಷ್ಟೊಂದು ಸಾಧನೆ ಮಾಡಬೇಕಂತಂದರೆ ಹಿಂದೆ ಒಬ್ಬರು ಗುರುಗಳಂತಿರ್ತಾರೆ, ಮುಂದೆ ನಿಮಗೆ ಗುರಿ ಇರಬೇಕು. ಆ ಗುರಿ ಸಾಧನೆಗೆ ನೀವು ಯಾವತ್ತೂ ವಿಚಲಿತಲಾಗದೆ ಆ ಗುರಿಯತ್ತ ಸಾಗುವುದರತ್ತನೇ ನಿಮ್ಮ ಪ್ರಯತ್ನ ಇರಬೇಕು.
ನಿಮ್ಮನ್ನೆಲ್ಲ ನೋಡಿದ್ರೆ ನನಗೆ ತುಂಬ ಹೆಮ್ಮೆ ಅನ್ನಿಸ್ತಿದೆ. ಯಾಕಂದರೆ ಎಲ್ಲರೂ 90 ಮೇಲೆ ಮಾಡಿದ್ದೀರಾ, ಹೌದಲ್ಲ? 90 ಯಾಕಂದರೆ ಈಗ ಇವರು ನಮ್ಮ ಬಳಿಗಾರ್ ಸರ್ ಹೇಳ್ದಂಗೆ ಈಗೊಂದು ಸ್ಪರ್ಧಾತ್ಮಕ ಯುಗದಲ್ಲಿ 90 ಮಾಡಿದ್ರು ಕಡಿಮೆನೇ. ಯಾಕಂದರೆ ನಾನು ಕಳೆದ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಒಂದು 2 months back watcher post SLC ಮೇಲೆ ಅದು ಒಂದು ಸೆಲೆಕ್ಷನ್ ಆ್ಯಕ್ಚುಲಿ ಅದು ನಾನು ವೆರಿಫಿಕೇಷನ್ಗೆ ನನಗೆ ಹಾಕಿದ್ರು. ಆ ವೆರಿಫಿಕೇಷನಲ್ಲಿ 97.6ಗೆ ಕಟ್ ಆಫ್ ಆಗಿ ನಿಂತ್ಕೊಂಡಿತ್ತು. ಏನು ವಾಚರ್ ಪೋಸ್ಟು ಅಂದರೆ ಡಿ ಗ್ರೂಪ್ ಬರುತ್ತೆ, ಅದು 97.6ಗೆ. ಅಂದರೆ ನೋಡಿ ನೀವು ಯಾವ ಥರ ನೀವು ಮುಂದೆ, ಯಾಕಂದರೆ ಇವಾಗ 90 ಮಾಡಿದ್ರೂ ಪ್ರಯೋಜನ ಇಲ್ಲ.
ಅಂತ ನಾನು ವಿನಂತಿ ಮಾಡ್ತೇನೆ. ಅದು ನಾವೆಲ್ಲರೂ ಎದ್ದು ನಿಂತು ಅವರಿಗೆ ಗೌರವಿಸೋಣ. ದಯವಿಟ್ಟು ದಯವಿಟ್ಟು ಎಲ್ಲರೂ ಎದ್ದು ನಿಂತು ಈ ಒಂದು ಸಂಘಟನೆಗೆ, ಸಮಾಜ ಸೇವಕರಿಗೆ
ಏನಂತೀವಿ ಅಂದ್ರೆ ಪೀರ್ ಗ್ರೂಪ್ ಅಂತ ಕರಿತೀವಿ. ಅಂದರೆ ಸಮಾನ ಮನಸ್ಕರ ಒಂದು ಗುಂಪಿರಬೇಕು. ಸಮಾನ ಮನಸ್ಕರ ಗುಂಪಿದ್ದಾಗ ಮಾತ್ರ ಒಂದು ಸಂಸ್ಕೃತಿಯನ್ನು ಒಂದು ಜನ್ರೇಷನಿಂದ ಇನ್ನೊಂದು ಜನ್ರೇಷನ್ಗೆ ಒಯ್ಯಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಅದನ್ನು ಕೆಲಸ JC ಅವರು ನಮ್ಮ ಮೊದಲನೇ ದಿನದಿಂದ ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ಇವತ್ತಿನ ದಿನ ಏನು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಪ್ರತಿಭಾ ಪುರಸ್ಕಾರ, ನಂಗೆ ಬಹಳ ಖುಷಿ ಆಯಿತು. ಅದಕ್ಕೆ ಮಕ್ಕಳು ಮತ್ತು ಏನು ಪಾಲಕರು ಬಂದಿದ್ದಿರಲ್ಲ, ಅವ್ರಿಗೆ JCIಗೆ ಒಂದು ದೊಡ್ಡ ಚಪ್ಪಾಳೆ ಹಾಕ್ರಿ. ಆಮೇಲೆ ನನ್ನ ಕಾರ್ಯಕ್ರಮ ನಾನು ಚಾಲೂ ಮಾಡ್ತೇನೆ. ಸೊ ಈಗ ಪ್ರತಿಭಾ ಪುರಸ್ಕಾರ. ಸೊ ಪ್ರತಿಭೆ ಅಂದರೆ ಏನಪ್ಪ ನೋಡಿ, ಪ್ರತಿಭೆ ಗುರುತಿಸ್ತಾರಲ್ಲ ನಿಮಗೆ. ಪ್ರತಿಭೆ ಅಂದರೆ ಏನಂದ್ರೆ ಹಂಗೆ ಸಂಸ್ಕೃತನಾಗ ಒಂದು ಇದೈತ್ರಿ, ಸಂಸ್ಕೃತನಾಗ ಒಂದು ಸಣ್ಣದೊಂದು ಶ್ಲೋಕ ಐತ್ರಿ, ಪ್ರಜ್ಞಾ ನವ ನವ ಉನ್ಮೇಷಶಾಲಿನಿ ಪ್ರತಿಭಾ ಮತಃ ಅಂತ ಕರೀತಾರೆ. ಅಂದರೆ ಪ್ರಜ್ಞಾ ಅಂದರೆ ಪ್ರಜ್ಞೆ, ಪ್ರಜ್ಞೆ ಐತ್ಲ ಎಲ್ಲರಿಗೂ ಹೇಳ್ತಾರಲ್ಲ, ಪ್ರೆಸೆನ್ಸ್ ಆಫ್ ಮೈಂಡ್ ಇರ್ಬೋದು ಅಥವಾ ನಿಮ್ಗೆ ತಿಳ್ಕೊವಂಥ ಅರಿವು ಇರ್ಬೋದು. ಯಾರಿಗೆ ಪ್ರಜ್ಞೆ ಹೆಂಗಿರ್ಬೇಕಂದ್ರೆ ನವ ನವ ಉನ್ಮೇಷಶಾಲಿನಿ ಅಂತ. ಅಂದರೆ ನವ ನವ ಅಂದರೆ ಎಲ್ಲ ನವ ನವೀನ, ಹೊಸ ಹೊಸದು. ಉನ್ಮೇಷ ಅಂದ್ರೆ ಕಣ್ ತೆಗೆದು ಹೆಂಗೆ ಮಾಡ್ತೈತ್ರಲ್ಲ, ಉನ್ಮೇಷ ಅಂದ್ರೆ ಕಣ್ಣು ತೆಗೆದು ಮುಚ್ಚೋದು, ಕಣ್ಣು ತೆಗೆದು ಮುಚ್ಚೋದು. ಅಂದರೆ ಹೆಂಗೆ ಯಾರಿಗೆ ಪ್ರತಿಭೆ ಇರ್ತೈತೆ ಅಂದ್ರೆ ಪ್ರಜ್ಞೆ ಯಾರಲ್ಲಿ ಐತ್ಲ, ಯಾವ ರೀತಿ ಪ್ರಜ್ಞೆ ಇರ್ಬೇಕದು, ಏನೋ ಬಂದ್ರೂ ಏನು ಬೇಕಾದ ಸುತ್ತಮುತ್ತ ಏನು ಹಾಕಿರ್ತೈತಲ್ಲ ಎಲ್ಲ ಅರಿವು, ಸಮಾಜದಲ್ಲಿ ಏನೋ ಒಂದು ನಡೀಲಿ ಅದನ್ನೆಲ್ಲಾನು ಅರಿತುಕೊಳ್ಳುವಂಥ ಶಕ್ತಿ ಯಾರಿಗಿರ್ತೈತಲ್ಲ ಅವ್ರು ಮಾತ್ರ ಪ್ರತಿಭಾವಂತರು. ಅವ್ರನ್ನೆಲ್ಲ ಇವತ್ತು ಕರೆಸಿದಾರ ಅಂತಂದ್ರೆ ನೀವೆಲ್ಲ ಪುಣ್ಯವಂತರು. ಅದ ನಿಮ್ಮಲ್ಲಿ ಇರುವಂಥ ಪ್ರತಿಭೆ ಅದನ್ನೇ ನವ ನವ ಉನ್ಮೇಷಶಾಲಿನಿ ಪ್ರತಿಭಾ ಮತ. ನಿಮ್ಮಲ್ಲಿ ಉನ್ಮೇಷಶಾಲಿನಿ ಆಗುವಂಥ ಅದು ಗುಣ ಐತೆ ನಿಮ್ಮಲ್ಲಿ, ಅದಕ್ಕೆ ಕರೆದಿದ್ದಾರೆ. ಸೊ ಅದಕ್ಕೆ ಮತ್ತೊಂದು ಸರಿ ಏನಂದರೆ ಪಾಲಕರ ಚಪ್ಪಾಳೆ ಹೊಡಿಬೇಕು ನಿಮ್ಮ ಮಕ್ಕಳ ಸಲುವಾಗಿ. ಯಾಕಂದ್ರೆ ನನ್ನ ಮಕ್ಕಳನ್ನ ಇಲ್ಲಿ ಪ್ರತಿಭೆ ಅಂತಂದು ಗುರುತಿಸಿ ಕರೆದಿದ್ದಾರೆ ಅಂತೇಳಿ. ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ BO
ಸ್ವಾಗತ ನೀಡಿ ಅಚ್ಚುಕಟ್ಟಾಗಿ ಬಹಳ ಒಂದು ನೋಂದಣಿಯನ್ನು ನೆರವೇರಿಸಿಕೊಟ್ಟಿದ್ದೀರಿ. ತಮಗೆಲ್ರಿಗೂ ಸಂಸ್ಥೆಯ ಪರವಾಗಿ ಅನಂತ ಅನಂತ ಧನ್ಯವಾದ ಸರ್. ಈ ಎಲ್ಲ ಬೇಡಿಕೆಗಳಿಗೆ ಸ್ಪಂದಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ನಾಡಿಗೆ ಬೇಕಾಗಿರೋ ಮೂಲ ಸೌಕರ್ಯಗಳನ್ನು ಒದಗಿಸುವಲ್ಲಿ ತಾವೆಲ್ಲರೂ.
ನಾ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೆ ಸಂಚಾರ ಮಾಡಿದ್ದೀನಿ. ಇವ್ರು ಯಾರಪ್ಪ ಒಮ್ಮೆಲೆ ಪ್ರತ್ಯಕ್ಷ ಆದರು ಅಂತ ನಿಮಗೆಲ್ಲರಿಗೂ ಒಂದು ಯಕ್ಷ ಪ್ರಶ್ನೆ.
ನಿಮ್ಮ JCI ಸಂಸ್ಥೆಗೆ ನಾನು ಅನಿರೀಕ್ಷಿತವಾಗಿ ಬಂದೆ. ಯಾಕೆಂದರೆ ಕೆಲವೊಂದು ವಿಚಾರಗಳಿಗೆ ಮಣಿದು ತಂದೆ ತಾಯಿಗಳ ಕೆಲಸವನ್ನು ಮಾಡಬೇಕಾಗ್ತದೆ. ಒಂದು 4 ಕಾರ್ಯಕ್ರಮಗಳಿದ್ದು ಎಲ್ಲವನ್ನು ಅವಾಯ್ಡ್ ಮಾಡಿ ನಿಮ್ಮ ಸಂಸ್ಥೆಯ ಕಾರ್ಯಕ್ರಮವನ್ನು ನೋಡಲಿಕ್ಕೆ ನಮ್ಮ ಮಗಳು SSLCಯಲ್ಲಿ ಟಾಪರ್ ಆಗಿರೋದ್ರಿಂದ ಆಕೆ ಪ್ರತಿಭೆಯನ್ನು ಪ್ರತಿಭಾ ಪುರಸ್ಕಾರವನ್ನು ಸ್ವೀಕರಿಸುವುದನ್ನು ನೋಡಲಿಕ್ಕೆ ಕರ್ಕೊಂಡು ಬಂದಿದ್ಲು, ಅದಕ್ಕೆ ಬಂದಿದ್ದೆ. ವೀಕ್ಷಕರಾಗಿ ಕುಂತಿದ್ದೀವಿ. ಆದರೂ ನಿಮ್ಮ ಸಂಸ್ಥೆ ಹೇಗಿದೆಪ್ಪ ಅಂತಂದ್ರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಮತ್ತು ಈ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮುಂದೂಡುವಂಥ ತಾಕತ್ತಿಗರನ್ನು ಗುರುತಿಸುವಂಥದ್ರಲ್ಲಿ ಯಶಸ್ವಿಯಾದ ಸಂಸ್ಥೆ ಅಂತಕ್ಕಂಥದ್ದನ್ನು ನಾನಿಲ್ಲಿ ಹೇಳ್ತೀನಿ.
JCI Bharat ವಲಯ 24. ಈ ಒಂದು ವಲಯ 24ರಲ್ಲಿ ಅತ್ಯಂತ ಪ್ರತಿಷ್ಠಿತ ಘಟಕ, ಒಂದು ವಲಯ 24 ಒಂದು ತನ್ನದೇ ಆದಂಥ ಛಾಪನ್ನು ಮೂಡಿಸಿದ ಘಟಕ ಆದಂಥ JCI Gokak. ಈ ಒಂದು JCI Gokak ಇವತ್ತಿನ ದಿನ ಒಂದು ನಿಮ್ಮಂಥ ಪ್ರತಿಭೆಗಳನ್ನು ಗುರುತಿಸಿ ನಿಮಗೆಲ್ಲ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಇವತ್ತಿನ ದಿನ ಹಮ್ಮಿಕೊಂಡಿದ್ದಾರೆ. ಈ ಒಂದು JCI ಅಂದರೆ Junior Chamber International non government organisation ಆಗಿದೆ. ಇದರ ಒಂದು ಮೇನ್ ಉದ್ದೇಶ ಬಂದ್ಬಿಟ್ಟು ಒಂದು ಇದರ ಒಂದು ಸಂದೇಶ ಏನಿದೆ ಅಂದರೆ, ಒಂದು ಧ್ಯೇಯ ಹೇಳುತ್ತೆ, ಯುವಕರಿಗೆ ಅಭಿವೃದ್ಧಿಯ ಅವಕಾಶಗಳನ್ನು ಒದಗಿಸುವುದು. ಅವಕಾಶಗಳು ಸಿಗೋದಿಲ್ಲ, ಎಷ್ಟೋ ಒಂದು ಕ್ಷೇತ್ರಗಳು ಹೋಗ್ತೀರಾ, ವೇದಿಕೆ ಮೇಲೆ ಹತ್ತುವಂಥ ಅವಕಾಶನೇ ಸಿಗ್ತಾ ಇರಲ್ಲ. ಯಾವುದೇ ಒಂದು ಕ್ಷೇತ್ರದಲ್ಲಿ ಹೋಗಿ ಅವಕಾಶಗಳನ್ನು ಇದು ಕಲ್ಪಿಸ್ತಾ ಹೋಗುತ್ತೆ ನಮ್ಮ JCI.
ಇವತ್ತಿನ ದಿವಸ Gokak ನಗರದಲ್ಲಿ SSLC ಮತ್ತು PUC ಮಕ್ಕಳಿಗೆ ಒಂದು 90+ ಮಾಡಿದಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಸಮಾರಂಭ ಏರ್ಪಡಿಸಿಕೊಂಡಿರ್ತೀವಿ. ಮೊದಲನೇದಾಗಿ ಈ ಪ್ರತಿಭಾ ಪುರಸ್ಕಾರಕ್ಕೆ ಆಯ್ಕೆಯಾದಂಥ, ಕ್ವಾಲಿಫೈ ಆದಂಥ ಮಕ್ಕಳಿಗೆ ಶುಭಾಶಯಗಳನ್ನು ತಿಳಿಸ್ತೇನೆ.
ಒಂದು ಹಿಂದಿ ಒಳಗೆ ಒಂದು ಎಲ್ಲೋ ಓದಿದ್ದು ಲೈನ್, ನಾವು ಅದನ್ನು ಕನ್ನಡದಾಗ ಹೇಳ್ತೀನಿ. ನಾವು ಇನ್ನೊಬ್ಬರ ಜೊತೆ ಹೆಂಗಿರ್ಬೇಕಂದ್ರೆ, ನಾವು ಇನ್ನೊಬ್ಬರಿಂದ ಏನು ಬಯಸ್ಬೇಕಂದ್ರೆ, ಏನು ಬಯಸ್ಬೇಕಂದ್ರೆ ನಾವು ಅವ್ರ ಜೊತೆ ಏನು ಮಾಡ್ತೀವಲ್ಲ ಅದನ್ನು ಬಯಸ್ಬೇಕು. ಮೀನ್ಸ್ ನಾವು ಒಳ್ಳೇದು ಮಾಡಿದರೆ ಒಳ್ಳೆಯದನ್ನೇ ಬಯಸ್ಬೇಕು ಇನ್ನೊಬ್ಬರಿಂದ. ನಾವು ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದನ್ನೇ ಬಯಸಲೇಬೇಕು, ಅನಿವಾರ್ಯ, ಕೆಟ್ಟದ್ದು ಹಾಗೆ ಆಗ್ತದೆ. ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಸಂಸ್ಥೆಯಿಂದ ಸರ್ ಹೇಳಿದರು, ನಮ್ಮ ಲಾತೂರ್ ಸರ್ ಅದು ಹೇಳಿದರು, ಕೆಲವೊಬ್ಬರು ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಿಂದ ಏನೋ ವಿದ್ಯಾಭ್ಯಾಸಕ್ಕೆ ಕೆಲವೊಂದು ಅನುಕೂಲಗಳನ್ನು ಪಡ್ಕೊಂಡಿದ್ರು, ಅಂಥವರು ಮತ್ತೆ ಸಂಸ್ಥೆ ಕೈ ಜೋಡಿಸ್ತಾ ಇದ್ದಾರೆ. ಬಟ್ ನಿಮ್ದಿನ್ನೂ ಇದು ಒಂದು ನಿಮ್ಮದು ಜೀವನದ ಒಂದು ಮುಖ್ಯ ಘಟ್ಟ PUC, ಆಮೇಲೆ ನಿಮ್ಮದು ಡಿಗ್ರಿ ಒಂದು ಮುಖ್ಯ ಘಟ್ಟ. ಬಟ್ ನೀವು ನಿಮ್ಮ ಈ ಮುಖ್ಯ ಘಟ್ಟವನ್ನು ದಾಟ್ರಿ. ದಾಟಿ ಆದಮೇಲೆ JCI ಸಂಸ್ಥೆ ಒಂದು ನಿಮಗೆ ನೆನಪಿರಲಿ, ನಾಳೆ ಈ ಒಂದು ಪ್ರತಿಭಾ ಪುರಸ್ಕಾರ ನಿಮಗೆ ನೆನಪಿರಲಿ, ಮುಂದೆ ನಿಮಗೆ ಅನುಕೂಲ ಆತಂದ್ರೆ ನೀವು JCI ಸಂಸ್ಥೆಗೆ ಕೈ ಜೋಡಿಸ್ರಂತ ಹೇಳ್ತೀನಿ. ಅದೇ ರೀತಿ ಈ ಒಂದು ದೊಡ್ಡ ಸಮಾರಂಭಕ್ಕೆ ಇದಕ್ಕೆ ನಾನು ಒಬ್ಬನೇ ಕಾರಣ ಅಲ್ಲ, ಈ ಒಂದು ಜಿಲ್ಲಾ ಮಟ್ಟದ ಒಂದು ಮಕ್ಕಳ ಪ್ರತಿಭಾ ಪುರಸ್ಕಾರಕ್ಕೆ ನಾನು ಒಬ್ಬನೇ ಕಾರಣ ಅಲ್ಲ. ಇದಕ್ಕೆ ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಹಾಗೂ ದಾನಿಗಳು ಹಾಗೂ ಈ ವೇದಿಕೆಯನ್ನು, ಈ ಸ್ಥಳವನ್ನು ಅವಕಾಶ ಮಾಡಿಕೊಟ್ಟಂಥ ನಮ್ಮ ಸನ್ಮಾನ್ಯ ಪರಮ ಪೂಜ್ಯ ಸ್ವಾಮಿಗಳನ್ನು ಈ ಸಂದರ್ಭದಲ್ಲಿ ಅವರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ.
ವಲಯ ಉಪಾಧ್ಯಕ್ಷರಿಂದ ನಮ್ಮ ಹೆಮ್ಮೆಯ JCI Gokak ಘಟಕದ ಅಧ್ಯಕ್ಷರಿಗೆ ಒಂದು ನೇಮ್ ಪ್ಲೇಟ್ನ ಧರಿಸ್ತಕ್ಕಂತಹ ವಿನೂತನ ಕಾರ್ಯಕ್ರಮ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮನ ಪ್ರೋತ್ಸಾಹಿಸಬೇಕಂತ ನಾನು ಕೇಳ್ಕೊತಾ ಇದ್ದೇನೆ.
Jai JCI.